ಪ್ರವಾಹ ಬೆಳೆ ಹಾನಿ ತತ್ಕಾಲ ಪರಿಹಾರಕ್ಕಾಗಿ ರೈತರಿಂದ ತೀವ್ರ ಬೇಡಿಕೆ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ನಿಪ್ಪಾಣಿ ತಾಲೂಕಿನ ಭೋಜ ಮತ್ತು ಭೋಜವಾಡಿ ಗ್ರಾಮದಲ್ಲಿ ದೂದಗಂಗಾ ಮತ್ತು ವೇದಗಂಗಾ ನದಿ ಪ್ರವಾಹದಲ್ಲಿ ಮುಳುಗಿ ಹಾನಿಗೊಂಡ ಬೆಳೆಗಳ ಪಹಣಿ ಮಾಡಿ ಸರ್ಕಾರ ಮತ್ತು ಸಂಬಂಧಿತ ಅಧಿಕಾರಿಗಳು ಪ್ರವಾಹ ಪೀಡಿತ ರೈತರಿಗೆ ತತ್ಕಾಲ ಪರಿಹಾರ ನಿಧಿ ನೀಡಬೇಕಾಗಿ ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘಟನೆ ಮತ್ತು ಜೈ ಕಿಸಾನ ರೈತ ಸಂಘಟನೆಯ ಅಧ್ಯಕ್ಷರು ಶ್ರೀ ರಮೇಶ್ ಪಾಟೀಲ ಇವರಿಂದ ರೈತರ ಪರವಾಗಿ ತೀವ್ರ ಬೇಡಿಕೆ ಮಾಡಲಾಗಿದೆ.
ಈ ವರ್ಷ ಭೋಜ್ ಗ್ರಾಮದಲ್ಲಿ 2000 ಎಕರೆ ಮಟ್ಟ ನಮ್ಮ ಭೂಮಿ, ಕಬ್ಬಿನ ಭೂಮಿ ಇರಲಿ ಅಥವಾ ಸೋಯಾಬೀನ್ ಇರಲಿ, ಮೆಣಸಿನ್ಕಾಯಿ ಇರಲಿ, ಶೇಂಗಾ ಇರಲಿ, ಉದ್ದು, ಹೆಸರು, ಕಡದನ್ ಬೆಳೆ ಇವೆಲ್ಲ ಮುನಿಗಿ ಹೋಗಿರ್ತವೆ. ಆದ ಕಾರಣ ನಮ್ಮ ಜೈ ಕಿಸಾನ್ ಕರ್ನಾಟಕ ರಾಜ್ಯ ರೈತ ಸಂಘ ವತಿಯಿಂದ ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ವಿನಂತಿಸಿಕೊಳ್ಳೋದೇನೆಂದರೆ, ಈ ನಮ್ಮ ಭೋಜ್ ಗ್ರಾಮದಲ್ಲಿ ಹೆಚ್ಚಿನ ಹೆಚ್ಚು ಮಳೆ ಬಿದ್ದು ಅತಿವೃಷ್ಟಿಯಿಂದ ಬೆಳೆ ನಾಶ ಆಗಿರುತ್ತದೆ. ಆದ ಕಾರಣ ಕಬ್ಬಿನ ಬೆಳೆ ಹೆಚ್ಚಿನ ನಾಶ ಆಗಿದ್ದ ಕಾರಣ 1 ಎಕರೆ ಕಬ್ಬಿಗೆ 1 ಲಕ್ಷ ರೂಪಾಯಿ ಕೊಡಬೇಕು. ಅದೇ ರೀತಿ ಉಳಿದ ಬೆಳೆಗಳು ಮೆಣಸಿನ್ಕಾಯಿ ಇರಲಿ ಅಥವಾ ಶೇಂಗಾ ಇರಲಿ, ಹೆಸರು, ಸೋಯಾಬೀನ್, ಉದ್ದು, ಮೆಕ್ಕೆ ಬೆಳೆ ಇವು ಕೂಡ ಎಕರೆಗೆ 50,000 ರೂಪಾಯಿ ಕಮ್ಮಿ ಕಮ್ಮಿ ನೀವು ರೈತ ಕೊಡಬೇಕು. ಯಾಕಂದರೆ ರೈತನು ಹೊಲದಲ್ಲಿ ಬೆಳೆದ ಬೆಳೆ ಇವ ಮಾರ್ಕೆಟಿಗೆ ಹೋಗಲಿ ಅಥವಾ ಫ್ಯಾಕ್ಟ್ರಿಗೆ ಹೋಗಕ್ಕೆ ಅದು ಭಾಳ ಘಾಟ್ ಬರೋದೈತಿ. ಆದ ಕಾರಣದಿಂದ ಸರ್ಕಾರದಿಂದ ಪರಿಶೀಲನೆ ಮಾಡಿ ಹೆಚ್ಚಿನ ಹೆಚ್ಚು ನ್ಯಾಯ ಒದಗಿಸಿ ಕೊಡಬೇಕು. ಒಂದು ವೇಳೆ ಸರಿಯಾಗಿ ಸರ್ವೆ ಮಾಡಿ ನ್ಯಾಯ ಸಿಗಿದರೆ ಮುಂದಿನ ದಿನಮಾನಗಳಲ್ಲಿ ನಾವು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಿವೇದನೆ ಕೊಟ್ಟು ಜೋರಾಗಿ ಹೋರಾಟ ಮಾಡಬೇಕಂತ ಇಷ್ಟು ಹೇಳಿ.
ಭೋಜ ಮತ್ತು ಭೋಜವಾಡಿ ಗ್ರಾಮದಲ್ಲಿ ರೈತ ಸಂಘಟನೆಯಿಂದ ದೂದಗಂಗಾ ಮತ್ತು ವೇದಗಂಗಾ ನದಿ ಪ್ರವಾಹದಲ್ಲಿ ಮುಳುಗಿ ಹಾನಿಗೊಂಡ ಬೆಳೆಗಳ ಪಹಣಿ ಮಾಡಲಾಯಿತು. ಈ ವೇಳೆ ರೈತ ಸಂಘಟನೆಯ ಮುಖಂಡರು ಶ್ರೀ ಶೀತಲ್ ಬಾಗೆ ಇವರು ಮಾತನಾಡುತ್ತಾ, ಈ ವರ್ಷ ಬಿತ್ತನೆ ಮಾಡಿದ್ದ ಸುಮಾರು 25 ಎಕರೆ ಕಬ್ಬು ಶಶಿಗಳು ಪ್ರವಾಹದಲ್ಲಿ ಮುಳುಗಿದ್ದು, ರೈತರಿಗೆ ಆಗಿರುವ ಆರ್ಥಿಕ ಹಾನಿಗೆ ತತ್ಕಾಲ ಪರಿಹಾರ ನಿಧಿ ನೀಡಬೇಕಾಗಿ ಸರ್ಕಾರಕ್ಕೆ ಒತ್ತಾಯಿಸಿದರು.
ಹೊಸ ರೋಪ್ ಹಚ್ಚಿಂದಿರ್ಲಿ ಅಥವಾ ಕಬ್ಬುಗಳ ಬಾದಾಗಿದ್ದಿರ್ಲಿ, ಹೊಸ ಕಬ್ಬಿನ ಸಸಿ ಹಚ್ಚುನು, ಇವೆಲ್ಲ ನೀರಾಗ ನೀದಾವ್. ಇದರಿಂದ ಪ್ರತಿ ಈಗ ಲವಣಿ ಮಾಡಿದಂತ ಹಿಡಿದು ಇನ್ನ ತನಕ ಪ್ರತಿಯೊಬ್ಬ ರೈತಂದ 20ರಿಂದ 30 ಸಾವಿರ ರೂಪಾಯಿ ಪ್ರತಿ ಎಕರೆಗೆ ಲಾಸ್ ಆಗೈತಿ. ಅವು ಕಬ್ಬುಗಳಿಲ್ಲದ್ರ ಸರ್ವೆ ಮಾಡಿ ಆ ರೈತರಿಗೆ ಸರ್ಕಾರ ವತಿಯಿಂದ ಪ್ರತಿ ಒಂದು ಎಕರೆಗೆ 1 ಲಕ್ಷ ರೂಪಾಯಿ ಕೊಡ್ಬೇಕಂತ ರೈತ ಸಂಘಟನೆಯಿಂದ ಒಂದು ವಿನಂತಿ ಮಾಡಿಕೊಳ್ತೇವೆ.
ಈ ವೇಳೆ ಮಾತನಾಡಿದ ಶ್ರೀ ಶಿವಗೌಡ ಪಾಟೀಲ ಇವರು ಪ್ರವಾಹದಲ್ಲಿ ಮುಳುಗಿದ ತಮ್ಮ ಭತ್ತ ಮತ್ತು ಕಬ್ಬು ಬೆಳೆಗಳ ಹಾನಿಯ ಬಗ್ಗೆ ಮಾಹಿತಿ ನೀಡುತ್ತಾ, ಸರ್ಕಾರವು ಬೇಗನೆ ಪರಿಹಾರ ನೀಡಬೇಕಾಗಿ, ಜೊತೆಗೆ ರಸ್ತೆಯ ಎರಡು ಬದಿಗಳಲ್ಲಿ ಚರಂಡಿಗಳ ನಿರ್ಮಾಣ ಮಾಡಿ ನೀಡಿ ಮುಂದೂಡಲು ಅನುಕೂಲ ಮಾಡಿಕೊಡಬೇಕಾಗಿ ವಿನಂತಿ ಮಾಡಿದರು.
ನಮ್ದಿಲ್ಲಿ 9 ಎಕರೆ ಅಡವಿ ಐತಿ. 9 ಎಕರೆದಾಗ ಒಂದು 50 ಗುಂಟೆ ಭತ್ತ ಐತಿ. ಭತ್ತಿನಾಗೆಲ್ಲ ಈಗ ನೀರು ಅದಾವ್ರಿ. ಮತ್ತು ಮ್ಯಾಲೆ ಉಳ್ದೇನು ಕಬ್ಬು ಅಡವಿ ಐತಿ, ಅಲ್ಲಿ ಕಬ್ಬ ನಾಟಿ ಮಾಡಿದೆವು. ಕಬ್ಬು ಈಗ ನಾಟಿ ಮಾಡಿದ ಕಬ್ಬು ಎಲ್ಲ ನೀರಾಗ ಐತಿ. ಇದರಿಂದ ನಮ್ದು ಭಾಳ ನುಕ್ಸಾನ್ ಆಗ್ತೈತಿ. ಅದು ಸರ್ಕಾರದವ್ರು ಇದ್ರ ವಿಚಾರ ಮಾಡಿ ಅದಕ್ಕೆ ಮೊಬದ್ಲ ಏನಾದ್ರೂ ಕೊಡ್ಬೇಕಂತೇಳಿ ನಾವು ಕೇಳ್ಕೊತೀವಿ. ಮತ್ತು ಈ ರಸ್ತೆ ಏನೈತಿ, ರಸ್ತೆ ಮಾಡಿದರು ರಸ್ತಾದ ಎರಡು ಬಾಜು ಗಟ್ರಿಲ್ಲ. ಗಟ್ರಿಲ್ದಿಂದ ನೀರು ನಿಲ್ತವು. ಕನಿಷ್ಠ ಒಂದು 70ರಿಂದ 80 ಎಕರ್ದಾಗ ನೀರು ನಿಲ್ತವು. 1, 1.5 ಪುಟ, 2 ಪುಟ. ಮಳೆ ಹೆಂಗೆ ಜಾಸ್ತಿ ಆಗ್ತೈತಿ ಹಂಗೆ ನೀರು ಹೆಚ್ಚು ನಿಲ್ತವು. ಅದರಿಂದ ರೈತರದೆಲ್ಲ ನುಕ್ಸಾನ್ ಆಗ್ತೈತಿ. ಅದು PWD ಅವ್ರು ಅದನ್ನ ಮನ್ಸು ಮ್ಯಾಗ ತೊಗೊಂಡ ರಸ್ತಾದ ಎರಡೂ ಬದಿಗೆ ಚರಂಡಿ ಮಾಡ್ಬೇಕಂತ ಕೇಳ್ಕೊತೀವಿ.
ಭೋಜ ಕ್ರಾಸ್ದಿಂದ ಕಾರದಗ ದಾರಿಯಲ್ಲಿರುವ ಸದಲಗೆ ಹೊಳ ಸಮೀಪ ರಸ್ತೆ ಬದಿಗಿರುವ ಬಾವಿಯು ಮಳೆಯ ಅಬ್ಬರದಿಂದ ಕುಸಿದು ಬಿದ್ದಿದ್ದು, ರಸ್ತೆಯ ಅರ್ಧ ಭಾಗವು ಬಾವಿಯಲ್ಲಿ ಕೊಚ್ಚಿ ಹೋಗಿದೆ. ಇನ್ನುಳಿದ ಭಾಗವು ಅಶಕ್ತಗೊಂಡಿದ್ದು ಸಂಚಾರಕ್ಕೆ ತೊಂದರೆಯಾಗಿದೆ. ಸಂಬಂಧಿತ ಅಧಿಕಾರಿಗಳಿಂದ ಇದರ ಪಹಣಿ ಮಾಡಿ ಬೇಗನೆ ರಸ್ತೆ ಕಾಮಗಾರಿ ಪೂರ್ಣ ಮಾಡಬೇಕಾಗಿ ಒತ್ತಾಯಿಸಿ ರೈತ ಸಂಘಟನೆ, ಪ್ರವಾಸಿ ಗ್ರಾಮಸ್ಥರ ಪರವಾಗಿ ಬೇಡಿಕೆ ಮಾಡಲಾಯಿತು.
ಜೈ ಕಿಸಾನ್ ಕರ್ನಾಟಕ ರಾಜ್ಯ ರೈತ ಸಂಘಟನೆ ವತಿಯಿಂದ ಈ ಕಾರದಗಾ ಭೋಜ್ ರಸ್ತೆ ಬದಿಗೆ ಒಂದು ಬಾವಿ, ರಸ್ತಾ ಕಟ್ಟಾಗಿ ಈ ಕಡೆ ಹೋಗಕ್ಕೆ ತೊಂದರೆ ಆಗಿದೆ. ಅದಕ್ಕೆ ಕರ್ನಾಟಕ ಸರ್ಕಾರ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ PW minister ಅಂತ ಜಾರಕಿಹೊಳಿ ಸರ್ಗೆ, ಈ ನಮ್ದು ರಸ್ತಾ ಇದು ಮಹಾರಾಷ್ಟ್ರಕ್ಕೆ ಹೋಗ್ತಿದ್ದಿದ, ಭೋಜ್ ಟು ಹುಪ್ರಿ ರಸ್ತೆ ಇದೆ. ಈ ರೋಡ್ ಮ್ಯಾಗಿನ ಕಬ್ಬು ಎಲ್ಲ ಸಾಗಾಣಿಕೆ ಹೆಚ್ಚಾಗ್ತಾವೆ. ಆದ ಕಾರಣ ಈ ರಸ್ತೆ ಬಂದು ಪರೀಕ್ಷೆ ಮಾಡಿ ಹೆಚ್ಚಿನ ಜೊತೆಗೆ ಅನುದಾನ ಕೊಟ್ಟು ರಸ್ತೆ ಚಲೋ ಮಾಡ್ಬೇಕಂತ ನಾನು ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘಟನೆಯಿಂದ ವಿನಂತಿ ಮಾಡ್ಕೋತೀನಿ.
ಭೋಜ ಮತ್ತು ಭೋಜವಾಡಿ ಗ್ರಾಮದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘಟನೆ ಮತ್ತು ಸ್ವಾಭಿಮಾನಿ ರೈತ ಸಂಘಟನೆ ಕಾರ್ಯಕರ್ತರು ಗ್ರಾಮಸ್ಥ ರೈತರಿಂದ ಪ್ರವಾಹದಲ್ಲಿ ಹಾನಿಗೊಂಡ ಕಬ್ಬು, ಮೆಣಸು, ಭತ್ತ ಇನ್ನಿತರ ಬೆಳೆಗಳ ಪಹಣಿ ಮಾಡಲಾಯಿತು. ಜೊತೆಗೆ ಸಂಬಂಧಿತ ಅಧಿಕಾರಿಗಳು ಪಹಣಿ ಮಾಡಿ ತತ್ಕಾಲ ಪರಿಹಾರ ನಿಧಿ ಒದಗಿಸಿ ಕೊಡಬೇಕಾಗಿ ತೀವ್ರ ಬೇಡಿಕೆ ಮಾಡಲಾಯಿತು. ಸರ್ಕಾರವು ತಕ್ಷಣ ಪರಿಹಾರ ನೀಡದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ಸರ್ಕಾರಕ್ಕೆ ಮನವಿ ನೀಡಿ ತೀವ್ರ ಹೋರಾಟ ನಡೆಸುವುದಾಗಿ ರೈತ ಸಂಘಟನೆಯ ವತಿಯಿಂದ ಎಚ್ಚರಿಕೆ ನೀಡಲಾಗಿದೆ. ಈ ವೇಳೆ ಭೋಜ ಗ್ರಾಮದ ಖ್ಯಾತ ವೈದ್ಯರು ಮತ್ತು ಪಿಕೆಪಿಎಸ್ ವಿವಿಧೋದ್ದೇಶ ಕೃಷಿ ಸಹಕಾರಿ ಸಂಘದ ಅಧ್ಯಕ್ಷರು ಶ್ರೀ ಸುದರ್ಶನ್ ಮೂರಾಬಟ್ಟೆ, ಜೈ ಕಿಸಾನ್ ರಾಜ್ಯ ರೈತ ಸಂಘಟನೆಯ ಸಂಚಾಲಕರು ಧನ್ಯಕುಮಾರ್ ಚೌಗಲೆ, ಜಿತೇಂದ್ರ ಟಾಕಳೆ, ಡಾಕ್ಟರ್ ಅನಾಸಾಬ ಬೋಸಲೆ, ರತನ್ ಟಾರೆ, ಹನುಮಂತ ಉಪ್ಪಾರ್, ರವೀಂದ್ರ ಸಂಕಪಾಳ, ಗ್ರಾಮ ಪಂಚಾಯಿತಿ ಸದಸ್ಯರು ಅಭಿನಂದನ್ ಪಾಟೀಲ, ಸುರೇಂದ್ರ ಮಾನೆ, ಶಶಿಕಾಂತ್ ಕಡೋಲೆ, ಪೃಥ್ವಿ ಕುಪ್ಪಾನಟ್ಟೆ ಜೊತೆಗೆ ಭೋಜ ಮತ್ತು ಭೋಜವಾಡಿ ಗ್ರಾಮದ ಗ್ರಾಮಸ್ಥ ರೈತರು ಉಪಸ್ಥಿತರಿದ್ದರು. ಸಮಾಜ ಕಾರ್ಯ ನ್ಯೂಸ್ಗಾಗಿ ಭೋಜದಿಂದ ಸಂಪಾದಕರು ಸಂದೀಪ್ ಕುರುಂದವಾಡೆ.